Syed Mohammed Ahmed Zarar Siddibappa ಎನ್ನುವ ಯುವಕ Yasin Bhatkal ಆಗಿದ್ದು ಹೇಗೆ? ಯಾಸಿನ್ಗೆ ಪಾಕ್ ಸೇನೆ ತರಬೇತಿ ನೀಡಿತ್ತಾ? ತೆಲಂಗಾಣ ಹೈಕೋರ್ಟ್ ಉಗ್ರರಿಗೆ ವಿಧಿಸಿದ್ದ ಮರಣದಂಡನೆಯನ್ನ ಎತ್ತಿ ಹಿಡಿದಿದ್ಯಾಕೆ? Yasin Bhatkal ಬ್ರೈನ್ ವಾಶ್ಗೆ ಬಲಿಯಾಗಿದ್ದು ಹೇಗೆ? ಯಾಸಿನ್ ಭಟ್ಕಳಗೆ ಬ್ರೈನ್ ವಾಶ್ ಮಾಡಿದ್ದ ಪಾಕ್ ಭಾಷಣಕಾರ ಯಾರು? ನಮಸ್ಕಾರ. ಎರಡು ಸಾವಿರದ ಹದಿಮೂರರಲ್ಲಿ ಹೈದರಾಬಾದ್ನ ದಿಲ್ಸುಖ ನಗರದಲ್ಲಿ ನಡೆದಂತಹ ಅವಳಿ ಬಾಂಬ್ ಸ್ಫೋಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕುಖ್ಯಾತ ಉಗ್ರಗಾಮಿ Yasin Bhatkal ಸೇರಿದಂತೆ ಒಟ್ಟು ಐವರು ಉಗ್ರರಿಗೆ ವಿಧಿಸಲಾಗಿದ್ದ ಮರಣದಂಡನೆಯನ್ನ ಈಗ ತೆಲಂಗಾಣ ಹೈಕೋರ್ಟ್ ಎತ್ತಿ ಹಿಡಿದಿದೆ. ಸಾಮಾನ್ಯವಾಗಿ ಉಗ್ರರಿಗೆ ಮರಣದಂಡನೆಯನ್ನ ವಿಧಿಸಲಾಗುತ್ತೆ. ಆದ್ರೆ ಈ ಸುದ್ದಿ ಯಾಕೆ ಇಷ್ಟೊಂದು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಇಂಡಿಯನ್ ಮುಜಾಹಿದ್ದೀನ್ ಅನ್ನುವಂತಹ ಒಂದು ಉಗ್ರ ಸಂಘಟನೆಯ ಸಂಸ್ಥಾಪಕ, ಜೊತೆಗೆ ಕರ್ನಾಟಕದ ಭಟ್ಕಳ ಅನ್ನುವಂತಹ ಒಂದು ಪ್ರದೇಶದ ಉಗ್ರಗಾಮಿ ಯಾಸಿನ್ ಭಟ್ಕಳ್ಗೆ ವಿಧಿಸಿದ್ದ ಮರಣದಂಡನೆಯನ್ನ ತೆಲಂಗಾಣ ಹೈಕೋರ್ಟ್ ಎತ್ತಿ ಹಿಡಿದಿದೆ. ಸೊ ಈ ಸುದ್ದಿ ಅನ್ನುವಂಥದ್ದು ಬಹಳ ಇಂಪಾರ್ಟೆಂಟ್ ಆಗಿದೆ. ಈ ಕುಖ್ಯಾತ ಉಗ್ರಗಾಮಿ Yasin Bhatkal ಎಲ್ಲಿಯವನು, ಇವನು ಹುಟ್ಟಿದ್ದೆಲ್ಲಿ, ಇವನು ಭಯೋತ್ಪಾದನಾ ಸಂಘಟನೆಗೆ ಸೇರ್ಕೊಂಡಿದ್ದು ಹೇಗೆ ಅನ್ನುವಂತಹ ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ತಿಳಿದುಕೊಳ್ಳಬೇಕು ಅನ್ನುವಂತಹ ಕುತೂಹಲ ಅನೇಕರಲ್ಲಿದೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಯಾಸಿನ್ ಭಟ್ಕಳ್ಗೆ ಸಂಬಂಧಿಸಿದಂತಹ ಅನೇಕ ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ನೋಡೋಣ. ಅದಕ್ಕೂ ಮೊದಲು ಎರಡು ಸಾವಿರದ ಹದಿಮೂರರಲ್ಲಿ ಹೈದರಾಬಾದ್ನ ದಿಲ್ಸುಖ್ ನಗರದಲ್ಲಿ ನಡೆದಂತಹ ಸ್ಫೋಟದ ಬಗ್ಗೆ ಮಾಹಿತಿಯನ್ನ ನೀಡ್ತೇನೆ. ಫೆಬ್ರವರಿ ಇಪ್ಪತ್ತೊಂದು ಎರಡು ಸಾವಿರದ ಹದಿಮೂರರಂದು ಹೈದರಾಬಾದ್ನ ದಿಲ್ಸುಖ್ ಅನ್ನುವಂತಹ ಒಂದು ನಗರದಲ್ಲಿ ಎರಡು ಬಾಂಬ್ ಸ್ಫೋಟಗಳು ನಡೆಯುತ್ತೆ. ಈ ಸ್ಫೋಟದಲ್ಲಿ ನವಜಾತ ಶಿಶು ಸೇರಿದಂತೆ ಒಟ್ಟು ಹದಿನೆಂಟು ಜನರು ಸಾವನ್ನಪ್ತಾರೆ, ಒಟ್ಟು ನೂರ ಮೂವತ್ತ ಒಂದು ಜನರು ಗಾಯಗೊಳ್ತಾರೆ. ರಾಷ್ಟ್ರೀಯ ತನಿಖಾ ಸಂಸ್ಥೆ ಎನ್ಐಎ ಈ ಘಟನೆಗೆ ಸಂಬಂಧಿಸಿದಂತೆ ಯಾಸಿನ್ ಭಟ್ಕಳನ್ನ ಬಂಧಿಸುತ್ತೆ. ಇವನ ಜೊತೆಗೆ ಇನ್ನಷ್ಟು ಉಳಿದ ಉಗ್ರರನ್ನ ಕೂಡ ಬಂಧಿಸುತ್ತೆ. ವಿಚಾರಣೆಯ ಸಮಯದಲ್ಲಿ ಇವರು ಅನೇಕ ಮಾಹಿತಿಗಳನ್ನ ಬಾಯ್ಬಿಡ್ತಾರೆ. ಅಮಾಯಕ ಜನರನ್ನ ಕೊಲ್ಲುವುದರ ಮೂಲಕವಾಗಿ, ರಾಷ್ಟ್ರೀಯ ಭದ್ರತೆಗೆ ಅಡ್ಡಿಪಡಿಸುವುದರ ಮೂಲಕವಾಗಿ ಮತ್ತು ಸಾರ್ವಜನಿಕರಲ್ಲಿ ಭಯ ಮತ್ತು ಅಭದ್ರತೆಯನ್ನ ಉಂಟು ಮಾಡುವ ಮೂಲಕವಾಗಿ ಭಾರತ ಸರ್ಕಾರದ ವಿರುದ್ಧ ನಾವು ಪಿತೂರಿಯನ್ನ ಮಾಡ್ತಿದ್ದೇವೆ, ಇದಕ್ಕಾಗಿ ನಮಗೆ ಐಎಸ್ಐನಿಂದ ಹಣಕಾಸಿನ ನೆರವು ದೊರೆಯುತ್ತೆ ಅಂತ ಇವರು ಹೇಳಿಕೊಂಡಿದ್ದಾರೆ. ಈ ಎಲ್ಲಾ ವಿಚಾರಣೆಗಳು ನಡೆದ ನಂತರ Yasin Bhatkal ಮತ್ತು ಆತನ ಸಹಚರರು ಜೈಲ್ ಪಾಲಾಗ್ತಾರೆ. ಈಗ ಯಾಸಿನ್ ಭಟ್ಕಳ್ನ ಆರಂಭಿಕ ಜೀವನವನ್ನ ನೋಡೋಣ. ಸೈಯದ್ ಮೊಹಮ್ಮದ್ ಅಹ್ಮದ್ ಜೆರಾರ್ ಸಿದ್ದಿಬಪ್ಪ ಅಲಿಯಾಸ್ ಯಾಸಿನ್ ಜನಿಸಿದ್ದು ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳದಲ್ಲಿ. ಈತನ ತಂದೆ ಜೆರಾರ್ ಸಿದ್ದಿಬಪ್ಪ ಮತ್ತು ತಾಯಿ ರಹಾನಾ ಸಿದ್ದಿಬಪ್ಪ. ಯಾಸಿನ್ ಭಟ್ಕಳದಲ್ಲಿರುವಂತಹ ಒಂದು ಮುಸ್ಲಿಂ ಶಾಲೆಯಲ್ಲಿ ಹತ್ತನೇ ತರಗತಿಯವರೆಗೆ ಓದ್ತಾನೆ. ಹತ್ತನೇ ತರಗತಿಯ ಪರೀಕ್ಷೆಯಲ್ಲಿ ಪಾಸ್ ಆಗೋದಕ್ಕೆ ಸಾಧ್ಯವಾಗದೇ ಇರುವ ಕಾರಣ ಆತ ಅಲ್ಲೇ ಒಂದು ಕೆಲಸವನ್ನ ಮಾಡ್ಕೊಂಡಿರ್ತಾನೆ. ಆಮೇಲೆ ನೇರವಾಗಿ ಭಟ್ಕಳದಿಂದ ದುಬೈಗೆ ಹೋಗ್ತಾನೆ.
ಇವನ ಫ್ಯಾಮಿಲಿಯವರು ಹೇಳುವ ಪ್ರಕಾರ ಎರಡು ಸಾವಿರದ ಏಳರಲ್ಲಿ ಯಾಸಿನ್ ಭಟ್ಕಳ್ ದುಬೈನಿಂದ ಪರಾರಿ ಆಗ್ತಾನೆ. ಆಮೇಲೆ ಎರಡು ಸಾವಿರದ ಹತ್ತರಲ್ಲಿ ನವದೆಹಲಿಗೆ ಬಂದು ಅಲ್ಲಿ ಒಬ್ಬ ಮುಸ್ಲಿಂ ಮಹಿಳೆಯನ್ನ ಮದುವೆ ಆಗ್ತಾನೆ. ಆಮೇಲೆ ಇವನು ನೇಪಾಳದ ಪೋಖ್ರಾದಲ್ಲಿ ಯುನಾನಿ ವೈದ್ಯನ ರೀತಿಯಲ್ಲಿ ತಲೆಮರೆಸಿಕೊಂಡು ಇರ್ತಾನೆ. ಯಾಸಿನ್ ತನ್ನ ಹತ್ತೊಂಬತ್ತನೆಯ ವಯಸ್ಸಿನಲ್ಲಿ ಭಟ್ಕಳದ ಹತ್ತಿರ ಇರುವಂತಹ ಒಂದು ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ನಡೆದಿದ್ದಂತಹ ಜಿಹಾದ್ನ ಕುರಿತಾದ ಭಾಷಣವನ್ನ ಕೇಳೋದಕ್ಕೆ ಹೋಗಿರ್ತಾನೆ. ಅಲ್ಲಿ ಭಾಷಣವನ್ನ ಕೇಳ್ತಾ ಕೇಳ್ತಾ ಆತನ ಎಮೋಷನ್ ಟ್ರಿಗರ್ ಆಗುತ್ತೆ ಅನ್ನುವಂತಹ ಮಾಹಿತಿಯನ್ನ ಪೊಲೀಸರು ನೀಡಿದ್ದಾರೆ. ಜಿಹಾದ್ಗೆ ಸಂಬಂಧಿಸಿದಂತೆಯೇ ಬಹಳ ಆಸಕ್ತಿಯನ್ನ ಹೊಂದಿದ್ದಂತಹ ಯಾಸಿನ್ ಭಟ್ಕಳ ಆಗಾಗ ಇಂಜಿನಿಯರಿಂಗ್ ಕಾಲೇಜ್ನ ಹತ್ರ ಇದ್ದಂತಹ ಲೈಬ್ರರಿಗೆ ಹೋಗಿ ಅಲ್ಲಿ ಇಸ್ಲಾಂಗೆ ಸಂಬಂಧಿಸಿದಂತಹ ಕೆಲ ಪುಸ್ತಕಗಳನ್ನ ಓದ್ತಾ ಇದ್ದ ಅಂತಲೂ ಪೊಲೀಸರು ಹೇಳಿದ್ದಾರೆ. ಇದಾದ ನಂತರ ಇನ್ನೊಂದ್ಸಲ ಪಾಕಿಸ್ತಾನದ ಮೌಲಾನಾ ಶಿಶ್ ಅನ್ನುವಂಥ ಒಬ್ಬ ಭಾಷಣಕಾರ ಭಾಷಣವನ್ನ ನೀಡ್ತಾ ಇರ್ತಾನೆ. ಈತನ ಉಪನ್ಯಾಸವನ್ನ ಕೇಳೋದಕ್ಕಾಗಿ ಯಾಸಿನ್ ಭಟ್ಕಳ ಕೂಡ ಹೋಗಿರ್ತಾನೆ. ಆತನ ಭಾಷಣದಿಂದ ಬಹಳ ಪ್ರೇರೇಪಿತನಾದಂತಹ ಯಾಸಿನ್ ಭಟ್ಕಳ ಈ ಭಾಷಣ ಎಲ್ಲ ಮುಗಿದ ನಂತರ ವೈಯಕ್ತಿಕವಾಗಿ ಹೋಗಿ ಆತನ್ನ ಮೀಟ್ ಆಗ್ತಾನೆ. ಮೀಟ್ ಆದಾಗ ಈ ಮೌಲಾನ ಯಾಸಿನ್ ಭಟ್ಕಳನ ಬ್ರೈನ್ ವಾಶ್ ಮಾಡ್ತಾನೆ. ನೀನು ಭಾರತದ ವಿರುದ್ಧ ಯುದ್ಧ ಮಾಡಬೇಕು ಅಂತ ಹೇಳಿ ಯಾಸಿನ್ ಭಟ್ಕಳನ ಬ್ರೈನ್ ವಾಶ್ ಮಾಡಿದ್ದ ಅಂತಲೂ ಹೇಳಲಾಗುತ್ತೆ. ಆಮೇಲೆ ಎರಡು ಸಾವಿರದ ಏಳರಲ್ಲಿ ಯಾಸಿನ್ ಭಟ್ಕಳ ಇಂಡಿಯನ್ ಮುಜಾಹಿದ್ದೀನ್ ಅನ್ನುವಂಥ ಒಂದು ಉಗ್ರ ಸಂಘಟನೆಯನ್ನ ಸ್ಥಾಪಿಸ್ತಾನೆ. ಈ ಉಗ್ರ ಸಂಘಟನೆ ಭಾರತದಾದ್ಯಂತ ಸರಣಿ ಬಾಂಬ್ ದಾಳಿಗಳನ್ನ ನಡೆಸಿತ್ತು. ಎರಡು ಸಾವಿರದ ಹತ್ತರಲ್ಲಿ ಈ ಇಂಡಿಯನ್ ಮುಜಾಹಿದ್ದೀನ್ ಅನ್ನುವಂಥ ಉಗ್ರ ಸಂಘಟನೆ ಪುಣೆಯಲ್ಲಿ ಬಾಂಬ್ ದಾಳಿಯನ್ನ ನಡೆಸುತ್ತೆ. ಅದಾದ ನಂತರ ಬೆಂಗಳೂರು ಕ್ರೀಡಾಂಗಣದಲ್ಲೂ ಬಾಂಬ್ ದಾಳಿಯನ್ನ ನಡೆಸುತ್ತೆ. ಈ ಘಟನೆಗಳಾದ ನಂತರ ಭಾರತ ಸರ್ಕಾರ ಇಂಡಿಯನ್ ಮುಜಾಹಿದ್ದೀನ್ ಅನ್ನ ಭಯೋತ್ಪಾದಕ ಸಂಘಟನೆ ಅಂತ ಹೇಳಿ ಘೋಷಿಸುತ್ತೆ. ಭಾರತ ಸರ್ಕಾರ ಇದನ್ನ ಭಯೋತ್ಪಾದಕ ಸಂಘಟನೆ ಅಂತ ಘೋಷಿಸಿ ಆದ ಮೇಲೂ ಕೂಡ ಇದು ಮುಂಬೈನಲ್ಲಿ ದಾಳಿಯನ್ನ ನಡೆಸುತ್ತೆ. ಅದಾದ ನಂತರ ಎರಡು ಸಾವಿರದ ಹದಿಮೂರರಲ್ಲಿ ಹೈದರಾಬಾದ್ನಲ್ಲಿ ದಾಳಿಯನ್ನ ನಡೆಸುತ್ತೆ. ಆಮೇಲೆ ಪೊಲೀಸರು ಯಾಸಿನ್ ಭಟ್ಕಳ ಮತ್ತು ಆತನ ಸಹಚರರನ್ನ ಬಂಧಿಸ್ತಾರೆ. ಈ ಯಾಸಿನ್ ಭಟ್ಕಳ ಪಾಕಿಸ್ತಾನದಲ್ಲಿ ಶಸ್ತ್ರಾಸ್ತ್ರ ತರಬೇತಿಯನ್ನ ಪಡ್ಕೊಂಡಿದ್ದ ಅಂತಲೂ ಹೇಳಲಾಗುತ್ತೆ. ಇವನು ದುಬೈನಿಂದ ನಿಯಮಿತವಾಗಿ ಪಾಕಿಸ್ತಾನಕ್ಕೆ ಹೋಗ್ತಿದ್ದ, ಅಲ್ಲಿ ಶಸ್ತ್ರಾಸ್ತ್ರ ತರಬೇತಿಯನ್ನ ಪಡೆದುಕೊಳ್ತಿದ್ದ. ಕರಾಚಿಯಿಂದ ಎಂಟು ಹತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ ಗುಡ್ಡಗಾಡು ಪ್ರದೇಶದಲ್ಲಿ ಈತ ನೆಲೆಯಾಗಿದ್ದ, ಅಲ್ಲಿ ಶಸ್ತ್ರಾಸ್ತ್ರ ತರಬೇತಿಗಳನ್ನ ಪಡೆದುಕೊಳ್ತಾ ಇದ್ದ ಅಂತಲೂ ಹೇಳಲಾಗುತ್ತೆ. ಈ ತರಬೇತಿಯಲ್ಲಿ ಬಾಂಬ್ಗಳನ್ನ ತಯಾರಿಸೋದು ಹೇಗೆ ಅಂತ ಹೇಳಿಕೊಡ್ತಿದ್ರು. ಜೊತೆಗೆ ಪಾಕಿಸ್ತಾನದ ಸೇನೆ ಸ್ವತಃ ಇದರಲ್ಲಿ ಭಾಗಿಯಾಗಿತ್ತು, ಅವರೇ ನಮಗೆ ಹೇಳಿಕೊಡ್ತಾ ಇದ್ರು ಅನ್ನುವಂತಹ ಮಾಹಿತಿಗಳನ್ನ ಯಾಸಿನ್ ಭಟ್ಕಳ ಸ್ವತಃ ತಾನೇ ಹೇಳ್ಕೊಂಡಿದ್ದಾನೆ ಅನ್ನುವಂತಹ ಮಾಹಿತಿಗಳು ಕೂಡ ಇದೆ. ಸೊ ಸೈಯದ್ ಮೊಹಮ್ಮದ್ ಅಹ್ಮದ್ ಜರಾರ್ ಸಿದ್ದಿ ಬಪ್ಪ ಅನ್ನುವಂತಹ ಯುವಕ ಬ್ರೈನ್ ವಾಶ್ಗೆ ಒಳಗಾಗಿ ಯಾಸಿನ್ ಭಟ್ಕಳ ಆದ. ಇದೀಗ ಈ ಕುಖ್ಯಾತ ಉಗ್ರಗಾಮಿ ಯಾಸಿನ್ ಭಟ್ಕಳಗೆ ಮರಣದಂಡನೆಯನ್ನ ವಿಧಿಸಲಾಗಿದೆ. ಇದಿಷ್ಟು ಯಾಸಿನ್ ಭಟ್ಕಳಗೆ ಸಂಬಂಧಿಸಿದಂತಹ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ hosadigantha digital ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ.